ನಿವೃತ್ತ DRDO ಅಧಿಕಾರಿ ಜಯಪ್ರಕಾಶ್ ರಾವ್ ಅವರು ನಮ್ಮ ಜೊತೆಗೆ ಮೈಸೂರಿನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಜಯಪ್ರಕಾಶ್ ರಾವ್ ಅವರೇ, ಗಡಿಯಿಂದ ಬರ್ತಾ ಇರುವ ಸುದ್ದಿಗಳು ಮತ್ತು ಗಡಿ ಆಚೆಯಿಂದ ಬರ್ತಾ ಇರುವ ಸುದ್ದಿಗಳು ಎರಡನ್ನೂ ನೋಡಿದ್ರೆ ಏನೋ ಒಂದು ದೊಡ್ಡ ಮೂವ್ಮೆಂಟ್ ಆಗ್ತಾ ಇದೆ ಅಂತ ಖಚಿತ ಆಗ್ತಾ ಇದೆ.
ಪಾಕಿಸ್ತಾನ ಯಾವತ್ತು ತನ್ನ ಹೇಳಿಕೆಗಳು ಮತ್ತು ತನ್ನ ಏನು ಕೆಲಸ ಮಾಡ್ತಾರ ಅದರಲ್ಲಿ ಯಾವತ್ತೂ ಹೊಂದಾಣಿಕೆ ಇಲ್ಲ.
ಓಕೆ,
ಹೀಗಾಗಿ ಯಾವ ವಾರ್ತೆಗಳನ್ನು ಅವರು ಪ್ರಾರಂಭ ಮಾಡ್ತಾರಲ್ಲ ಅದೆಲ್ಲ ಒಂದು ಈ ಯುದ್ಧದ ವಂಚನೆಯ ಒಂದು ವ್ಯೂಹ ಆಗಿರ್ತದೆ ಅಷ್ಟೇ. ಯಾವ ವೈರಿಯೂ ಕೂಡ ತಾವು ಹೇಳಿದ ಹಾಗೆ ಕಾರ್ಯಾಚರಣೆ ಮಾಡೋದಿಲ್ಲ.
ಎಸ್,
ಈಗ ಪ್ರಪಂಚದ ಹಾಗೂ ಬೇರೆ ರಾಷ್ಟ್ರಗಳ ಗಮನವನ್ನು ಸೆಳೀಲಿಕ್ಕೋಸ್ಕರ ಈ ಥರ ಎಲ್ಲ ಅವರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸುದ್ದಿಗಳಿಗೆ ಖಂಡಿತವಾಗಿ ಖಚಿತ ಇದು ಇಲ್ಲ, ಸ್ಥಾನ ಇಲ್ಲ. ಯಾಕೆ ಹೇಳಿದ್ರೆ ನಮ್ಮ ತಯಾರಿ ನೋಡಿ, ನಮ್ಮ ಎಲ್ಲ ಸಿದ್ಧತೆಗಳನ್ನು ನೋಡಿ ಅವರಿಗೆ ನಿಜವಾಗಿ ಆಘಾತ ಆಗಿದೆ. ಇಲ್ಲಿ ಒಂದು ದೊಡ್ಡ ವಿಷಯ ನಮ್ಮ ಪರವಾಗಿದೆ ಅಂತ ಹೇಳಿದರೆ, ನಮ್ಮ ಪ್ರದೇಶವನ್ನು ಕಾಶ್ಮೀರದಲ್ಲಿ ಅವರು ಆಕ್ರಮಣ ಮಾಡಿ ಇಟ್ಕೊಂಡಿದ್ದಾರೆ.
ಓಕೆ, ಎಸ್,
ಹಾಗೆ ಇಂಡಿಯಾಕ್ಕೆ ಒಂದು ನೈತಿಕ ಹಕ್ಕಿದೆ. ನೀವು ನಮ್ಮ ಅಮಾಯಕ ಜನರನ್ನು ನೀವು ಕೊಂದದ್ದಲ್ಲದೆ ಹಲವು ಬಾರಿ ನಮಗೆ ಗಡಿ ಉಲ್ಲಂಘನೆ ಮಾಡಿದ್ದೀರಿ, ಇದನ್ನು ಅವಿರತವಾಗಿ ನಡೆದಿದೆ.
ಹ್ಞೂ
ಇದರೊಂದಿಗೆ ನೀವು ಇನ್ನೂ ಆ ಕಾಶ್ಮೀರ ನಮ್ಮ ಪಾಲಿದ್ದು ಕೊಡಬೇಕು ಅಂತ ಹೇಳಿದ್ದನ್ನು ನೀವು ಯಾವತ್ತೂ ಮಾಡಿಲ್ಲ. ನೀವು ಇಷ್ಟು ಮಾಡಿಕೊಂಡು ಅವರು ಈ ಮೊನ್ನೆ ನಾವು ನಡೆದಂಥ ನರಮೇಧದಲ್ಲಿ ಪಾಕಿಸ್ತಾನದವರ ಕೈ ಇಲ್ಲ ಅಂತ ಹೇಳಿದರೆ ಹೇಗೆ ಹೇಳೋದು?
ಕರೆಕ್ಟ್,
ಎಲ್ಲಿ ಈ ಭಯೋತ್ಪಾದಕರನ್ನು ಅವರು ಸಾಕಿದ್ದಾರೆ, ಎಲ್ಲಿ ನೆಲೆ ಮಾಡಿದ್ದಾರೆ, ಎಲ್ಲಿ ಅಡಗುತಾಣಗಳಿವೆ, ಇವೆಲ್ಲ ನಮಗೆ ಜಗತ್ತಿಗೆ ಒಂದು ದೊಡ್ಡ ಸಾಕ್ಷಿ. ಯಾಕೆ ಹೇಳಿದರೆ ಈ ಕೆಲಸವನ್ನು ಮಾಡಿದವರು ಭಯೋತ್ಪಾದಕರಾದರೆ ಆ ಭಯೋತ್ಪಾದನೆ ಉಂಟು ಮಾಡಿದವರು ಅವರು ಪಾಕಿಸ್ತಾನದಿಂದ ಬೆಂಬಲಿತ ಪೋಷಿತಗೊಂಡವರು ಅಂತ ಲೆಕ್ಕ.
ಎಸ್.
ಹೀಗಾಗಿ ವಸ್ತುನಿಷ್ಠವಾಗಿ ಪಾಕಿಸ್ತಾನಕ್ಕೆ
ಹಾಗಾದರೆ ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ನ್ಯೂಟ್ರಲ್ ಟ್ರಾನ್ಸ್ಪರೆಂಟ್ ಇನ್ವೆಸ್ಟಿಗೇಷನ್ಗೆ ನಾವು ತಯಾರಾಗಿದ್ದೀವಿ, ಥರ್ಡ್ ಪಾರ್ಟಿ ಇನ್ವೆಸ್ಟ್ ಮಾಡಲಿ ಅಂತ, ಇನ್ವೆಸ್ಟಿಗೇಷನ್ ಮಾಡಲಿ ಅಂತ ಹೇಳೋದು ಅದು ಕೂಡ ನಾಟಕ ಅಂತೀರಾ ನೀವು?
ಖಂಡಿತ ನಾಟಕ. ಯಾಕಂದ್ರೆ ಅವರು ಯಾವತ್ತೂ ನ್ಯಾಯ ಸಂಬಂಧವಾದ ಯಾವುದೊಂದು ಸಭೆಗಳಲ್ಲಿ ಅಥವಾ ಒಪ್ಪಿಕೊಂಡ ವಿಚಾರಗಳಿಗೆ ಬೈಲ್ಯಾಟ್ರಲ್ ರಿಲೇಷನ್ ರಾಜತಾಂತ್ರಿಕ ಮಟ್ಟದಲ್ಲಿ ಯಾವತ್ತೂ ಅವರು ನಡ್ಕೊಂಡಿಲ್ಲ.
ಹ್ಞೂ ಓಕೆ,
ಸಭೆಯಲ್ಲಿ ಏನೋ ಹೇಳಿರ್ಬೋದು, ಮಾಡ್ಕೊಂಡಿರ್ಬೋದು, ನಮ್ಮೊಟ್ಟಿಗೆ ಕರಾರು ಮಾಡ್ಕೊಂಡಿದ್ದಾರೆ.
ಹ್ಞೂ
ಪ್ರತಿ ಬಾರಿಯೂ ಈ ಹಲವು ದಶಕಗಳಲ್ಲಿ ಉಲ್ಲಂಘನೆ ಮಾಡಿದ್ದಾರೆ. ಉಲ್ಲಂಘನೆ ಮಾಡಿ ಮಾಡಿ ಅವರಿಗೆ ಅಭ್ಯಾಸ ಆಗಿದೆ. ಹಾಗಾಗಿ ನಮ್ಮ ಚಿತ್ತವನ್ನು ಅವರು ವಿಚಲಿತಗೊಳಿಸಲಿಕ್ಕೆ ಹಾಗೂ ನಮ್ಮ ದೇಶದ ಜನರಿಗೆ ಕೂಡ ಒಂದು ಭಯೋತ್ಪಾದನೆ ಮಾಡಲಿಕ್ಕೆ ಈ ಥರ ಎಲ್ಲ ಒಂದು ವ್ಯೂಹವನ್ನು ಮಾಡ್ತಾರೆ ಅಂತ ನಾನು ಹೇಳೋದು.
ಹ್ಞೂ
ಇನ್ನೊಂದು, ನನ್ನ ಗೌರವಾನ್ವಿತ ಸೇನಾಧಿಕಾರಿಗಳು, ಅವರಿಗೆ ನನ್ನ ನಮನಗಳು.
ಓಕೆ,
ಬಹಳ ಖಚಿತವಾದ ಮಾಹಿತಿಯನ್ನು ಅವರು ನೀಡಿದ್ದಾರೆ. ಯಾಕಂದರೆ ಅವರು ಆ ಸ್ಥಳಗಳಲ್ಲಿ ಹೋಗಿ ಮಾಡಿದವರು.
ಎಸ್,
ನಾವೇನು ವಿಜ್ಞಾನಿಗಳು ಅಥವಾ ಏನು ಅಧಿಕಾರಿಗಳು ಇಲ್ಲಿಂದ ನಮ್ಮ ಸಂಶೋಧನೆ ಮತ್ತು ನಮ್ಮ ಶಸ್ತ್ರಾಸ್ತ್ರಗಳ ಬಗ್ಗೆ ಇರುವ ತಾಂತ್ರಿಕತೆ ಬಗ್ಗೆ ಹೇಳಲಿಕ್ಕೆ ಹೊರತು ವಸ್ತುನಿಷ್ಠವಾದ ಒಂದು ಚಿತ್ರಣವನ್ನು ಅವರಲ್ಲಿದೆ.
ಕರೆಕ್ಟ್.
ಹಾಗಾಗಿ ಅವರೆಲ್ಲ ಆ ವಿಷಯ ಮಾತಾಡಿದ್ದಾರೆ. ಇಲ್ಲಿ ಒಂದು ವಿಷಯ, ಗ್ರೂಪ್ ಕ್ಯಾಪ್ಟನ್ ಇದ್ದಾರೆ ನಮ್ಮ ವಾಯುದಳದ್ದು, ಅವರ ಗಮನಕ್ಕೆ ಹೇಳ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಇಂದಿನ ಯುದ್ಧಗಳು ಪದಾತಿಗಳಿಗೆ ಮತ್ತು ಈ ಆರ್ಮಿ, ಲ್ಯಾಂಡ್ ಆರ್ಮಿಗಳಿಗೆ ಹೆಚ್ಚು ಅವಕಾಶ ಇರುವುದಿಲ್ಲ ಅಂತ ನಾನು ಹೇಳುವುದು. ಯಾಕೆ ಹೇಳಿದ್ರೆ ನಮ್ಮ ವಿಮಾನಗಳು, ಡ್ರೋನ್ಗಳು ಇವುಗಳೆಲ್ಲ ಹೊಸ ವಿಧಾನದ ತಂತ್ರಜ್ಞಾನದಿಂದ ಹೋಗಿ ಅಪಾರವಾದ ಸಂಖ್ಯೆಯಲ್ಲಿ ಹಾನಿ ಉಂಟು ಮಾಡುವ ಶಕ್ತಿ ಇರುವ ಕಾರಣ ಹಿಂದಿನ ಹಾಗೆ ನಾವು ಟ್ಯಾಂಕ್ ತಕೊಂಡು ಹೋಗಿ ಮಾಡುವ ಕೆಲಸಗಳು ಕಡಿಮೆ ಆಗಿದೆ.
ಹ್ಞೂ ನಷ್ಟವನ್ನು ಉಂಟು ಮಾಡು.
ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಹೇಳ್ತಾರೆ ಹೇಳಿದ್ರೆ, the war is going to be electronic warfare ಅಂತ, ವಿದ್ಯುನ್ಮಾನವಾದ ಯುದ್ಧ ಅಂತ ಹೇಳಿದರೆ ಎಲ್ಲ ಕಡೆ ರಾಡರ್ಗಳನ್ನು ಎಲ್ಲವನ್ನು ಇಟ್ಟಿದ್ದಾರೆ ಹೊರತು ಇವನ್ ನಮ್ಮ ಟ್ಯಾಂಕ್ನಲ್ಲಿ ಕೂಡ ಗುರಿ ಸಾಧನೆಗೆ ಅವರು ದುರ್ಬೀನ್ ಅದು ದೂರದರ್ಶಕ ಇದರಲ್ಲಿ ಇಟ್ಟು ಅಲ್ಲದೆ ಗುರಿಯನ್ನು ಇಡುವುದಕ್ಕೆ ಕೂಡ ಕಂಪ್ಯೂಟರ್ ಬಳಸ್ತಾರೆ.
ಓಕೆ
ಹೀಗಾಗಿ ಇಂಥ ಒಂದು ಯುದ್ಧದಲ್ಲಿ whoever sets the target is the winner ಅಂತ ಒಂದು ಕ್ರಮ ಇದೆ. ಯಾರು ಮೊದಲು ತಮ್ಮ ಗುರಿಯನ್ನು ಸೆಟ್ ಮಾಡ್ತಾರ ಅಲ್ಲಿಗೆ ಅವರಿಗೆ ವಿಜಯ.
ಓಕೆ.
ಮತ್ತು ನಾವು ಎಲ್ಲ ನಮ್ಮೆಲ್ಲ ಕ್ಷಿಪಣಿಗಳು ಒಂದು ತರಂಗಾಂತರಗಳಲ್ಲಿ ಸಾಗಿ ಅಲ್ಲಿರುವಂಥ ಏನು ಟೆಂಪರೇಚರ್, ಥರ್ಮಲ್ ಎನರ್ಜಿಯನ್ನು ಅದರ ಹಿಂದೆ ಹೋಗಿ ಆ ಗುರಿಯನ್ನು ಸಾಧನೆ ಮಾಡ್ತಾರೆ.
ಹ್ಞೂ
ಹೀಗಾಗಿ ನಮ್ಮ ವಾಯುದಳದವರು ಕೂಡ ಸನ್ನದ್ಧರಾಗಿ, ಉದಾಹರಣೆಗೆ ನಮ್ಮ ತೇಜಸ್ 45 ನಿಮಿಷಗಳ ಒಂದು ಕಾರ್ಯಾಚರಣೆ ಮಾಡಿ ತನ್ನ ಗುರಿಯನ್ನು ಸಾಧಿಸಿ ಬರ್ಬೋದು ಅದಕ್ಕೆ.
ಹ್ಞೂ ಓಕೆ.
ಹಾಗಾಗಿ ಅವರಿಗೆ ಪುನಃ ಅಲ್ಲಿ ತಂಗುದಾಣ ಏನು ಬೇಡ. ಇಲ್ಲಿಂದ ಅವರು ಕೆಲವು ಲಘು ಯುದ್ಧ ವಿಮಾನಗಳನ್ನು ಅವರು ಯಾಕಷ್ಟು ಲಘುವಾಗಿಟ್ಟಿದ್ದಾರೆ ಅಂತ ಹೇಳಿದರೆ ಹೆಚ್ಚು ಅಸ್ತ್ರಗಳನ್ನು ಕೊಂಡೋಗ್ಲಿಕ್ಕೆ ಸಾಧ್ಯ ಉಂಟು, ವಾರ್ ಹೆಡ್ಸ್ ಅಂತ.
ಹ್ಞೂ ಹ್ಞೂ
ಹೀಗಾಗಿ ಅದನ್ನು ತಕೊಂಡೋಗಿ 45 ನಿಮಿಷಗಳಲ್ಲಿ ಕಾರ್ಯಾಚರಣೆ ಮಾಡಿ ಬರ್ಬೋದು. ಅದಕ್ಕೆ ನಮಗೆ ಮತ್ತೆ ಪುನಃ ಯಾವ ನಿಲ್ದಾಣವೂ ಬೇಡ. ಆದರೆ ಇವನ್ನೆಲ್ಲ ಮೀರಿ ಇವಾಗ ಏನಾಗಲಿದ್ದಾರೆ, ತಂತ್ರಜ್ಞಾನ ಬಹಳ ಬೆಳೆದ ಈ ವರ್ಷಗಳಲ್ಲಿ. ಯಾಕೆಂದರೆ ಯುದ್ಧ ವಿಮಾನಗಳನ್ನು ಕಳಿಸಿ ಯುದ್ಧ ಮಾಡೋದು ಕೂಡ ಈಗ ಕಡಿಮೆ ಆಗಿಬಿಟ್ಟಿದೆ. ಯಾಕೆಂದರೆ ದ್ರೋಣ ಹೋದರೆ ಒಂದು ಸಣ್ಣ ದ್ರೋಣ ಹೋಯಿತು, ಅದರಲ್ಲಿ ಕೂಡ ಈಗ ಮೊದಲು ಏನು ನಮ್ಮ ಗಡಿಯನ್ನು ಎಚ್ಚರದಲ್ಲಿ ನೋಡ್ಕೊಳ್ಳಿಕ್ಕೆ ಛಾಯಾಚಿತ್ರಗಳನ್ನು ಕಳಿಸಲಿಕ್ಕೆ ನಾವು ದ್ರೋಣನ್ನು ಪ್ರಾರಂಭ ಮಾಡಿದ್ದೆವು.
ಮಿಸೈಲ್ಗಳಿದಾವೆ.
ಇತ್ತೀಚೆಗೆ ಅದರಲ್ಲಿ ಎಲ್ಲ ಶಸ್ತ್ರಾಸ್ತ್ರಗಳನ್ನು, ವಾರ್ ಹೆಡ್ಗಳನ್ನು ಇಡುವ ಒಂದು ಅವಕಾಶ ಇಟ್ಟುಕೊಂಡು ಇಲ್ಲಿಂದಲೇ ಕಮಾಂಡ್ ಏರಿಯಾದಿಂದ ಗುರಿಗಳನ್ನು ಸಾಧಿಸಲಿಕ್ಕೆ ಸಾಧ್ಯ ಉಂಟು.
ಹ್ಞೂ
ಹಾಗೆ ನಾನು ಹೇಳೋದು, ಈ ಒಂದು ವೇಳೆ ಈ ಯುದ್ಧ ಆಗಲಿಕ್ಕೆ ಕಾರಣಭೂತರಾಗಬೇಕು ಪಾಕಿಸ್ತಾನದವರು ಆಗಬೇಕು. ಅವರಿಗೆ ಭಯದಿಂದ ಈ ಥರ ಎಲ್ಲ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ.
ಎಸ್.
ಹಾಗೂ ಜಗತ್ತಿನ ಅವರಿಗೆ ತಮ್ಮ ಮಾಡುತ್ತಿರುವ ಕಾರ್ಯಗಳಿಗೆ ಸ್ಪಷ್ಟೀಕರಣ ಕೊಡುವಂಥ ಯಾವುದೇ ಒಂದು ಏನು ಹೇಳಿ ವ್ಯಾಲ್ಯೂ ಬೇಸ್ಡ್ ಕಾರಣಗಳು ಇಲ್ಲದ ಕಾರಣ ಈ ಥರ ಎಲ್ಲ ಮಾಡ್ತಾರೆ. ಮತ್ತು ಅಲ್ಲಿಯ ಜನರಿಗೆ ಒಂದು ಭರವಸೆ ಹುಟ್ಟಿಸ್ಲಿಕ್ಕೆ ನಮ್ಮಲ್ಲಿ ಅದಿದೆ, ನಮ್ಮಲ್ಲಿ ಇದಿದೆ ಅಂತ ಹೇಳಿ ಇದೆಲ್ಲ ಒಂದು ಥರದ ನಾಟಕ ನಡೀತಾ ಉಂಟು ಅಷ್ಟೇ ಹೊರತು.
ಹ್ಞೂ ಅದರ ಜೊತೆಗೆ ಪಾಕಿಸ್ತಾನದ ರಾಜಕಾರಣಿಗಳು ಮತ್ತೆ ಮತ್ತೆ ನ್ಯೂಕ್ಲಿಯರ್ ವೆಪನ್ಸ್ ಇದೆ, ನ್ಯೂಕ್ಲಿಯರ್ ವೆಪನ್ಸ್ ಇದೆ ಅಂತಿದ್ದಾರೆ. ಅಷ್ಟು ಸುಲಭವಾ ಸರ್ ಅದು?
ಅದು ಹೇಳ್ತಾರೆ, ಇಲ್ಲ ಖಂಡಿತ ಸಾಧ್ಯ ಇಲ್ಲ. ಈಗ ಇನ್ನಲ್ಲಿ ಕೆಲವು ಉತ್ತರ ಕೊರಿಯಾ ಇರ್ಬೋದು, ಇಲ್ಲಲ್ಲಿ ಆಘಾತಿಕಾರ ಸರ್ವಾಧಿಕಾರಿಗಳಿದ್ರು, ಸದ್ದಾಮ್ ಹುಸೇನ್ ಇರ್ಬೋದು, ಮೊಹಮ್ಮದ್ ಗಡಾಫಿ ಇರ್ಬೋದು, ಎಲ್ಲರೂ ಹೇಳ್ಕೊಳ್ತಾ ಇದ್ರು ನಮ್ಮ ಹತ್ರ ಅಣುಶಾಸ್ತ್ರ ಉಂಟು ಅಂತ. ಆದರೆ ಅದರ ಪ್ರಯೋಗದಲ್ಲಿ ಎಲ್ಲರಿಗೂ ತೊಂದರೆ ಆಗುವ ಕಾರಣ ಅಂಥ ಒಂದು ಪ್ರಯೋಗ ನಡೆಯುವುದು ಬಹಳ ಕಷ್ಟ.
ಎಸ್.
ಈಗಾಗಲೇ ಭೂಮಿಯಲ್ಲಿ ಹಲವು ಯುದ್ಧಗಳಾಗಿ ಕಂಗಾಲಾಗಿದೆ. ಏನು ನಿಜವಾಗಿ ನೋಡಿದ್ರೆ ಯುದ್ಧಗಳು ಯಾರಿಗೂ ಬೇಡ. ಯಾಕಂದರೆ ಯುದ್ಧ ನಡೆದ ಮೇಲೆ ಆ ರಾಷ್ಟ್ರದಲ್ಲಿರುವಂಥ ಆರ್ಥಿಕ ವ್ಯವಸ್ಥೆಯ ಪತನ ದೊಡ್ಡದಾಗಿ ಬಿಡ್ತದೆ. ಯಾಕಂದರೆ ಮನುಷ್ಯನಿಗೆ ಹೊಟ್ಟೆಗೆ ಆಹಾರ ಪಾನೀಯ ಇಲ್ಲದಿದ್ದರೆ ಅವನು ಹೇಗೆ ಬದುಕ್ತಾನೆ? ಆದ ಕಾರಣ ಈಗಾಗಲೇ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಮತ್ತು ಸಾಮಾಜಿಕ ಎಲ್ಲ ಒಂದು ವ್ಯವಸ್ಥೆ ಕುಸಿದು ಬಿದ್ದಿದೆ. ಹಾಗೂ ಅವರ ರಾಜಕೀಯ ವ್ಯಕ್ತಿಗಳಿಗೆ ಅಥವಾ ಅಧಿಕಾರದಲ್ಲಿರುವಂಥ ರಾಜಕೀಯ ನೇತಾರರಿಗೆ ಮತ್ತು ಸೇನೆಗೆ ಯಾವತ್ತೂ ಅವರಲ್ಲಿ ಹೊಂದಾಣಿಕೆ ಮತ್ತು ಸಾಮರಸ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಭಾರತ ದೇಶದಲ್ಲಿ ಒಂದು ಬಹಳ ದೊಡ್ಡ ಒಂದು ವಿಚಾರ ಹೇಳಿದರೆ, ಯಾವ ಸರ್ಕಾರಗಳು ಇರಲಿ, ನಾನು ಯಾವ ಪಕ್ಷಗಳನ್ನು ಮಾತಾಡುವುದಿಲ್ಲ, ಯಾವ ಕೇಂದ್ರ ಸರ್ಕಾರಗಳು ಇದ್ದರೂ ಕೂಡ ಯಾವತ್ತೂ ನಮ್ಮ ಸೈನ್ಯಕ್ಕೆ ಎಲ್ಲ ಸಿದ್ಧತೆಗಳಿಗೆ ಹಾಗೂ ನಮ್ಮ ಸಂಶೋಧನೆ ಇರ್ಬೋದು, ನಮಗೆ ಬೇಕಾದ ಸಲಕರಣೆ ಕೊಂಡುಕೊಳ್ಳುವುದಕ್ಕೆ ಎಲ್ಲ ಸರ್ಕಾರಗಳು ನಮಗೆ ನೆರವಾಗಿದೆ.
ಹೌದು
ಹಾಗೂ ನಮ್ಮಲ್ಲಿ ಬಹಳ ಒಂದು ಸಾಮರಸ್ಯ ಇದೆ. ಏನು ನಮ್ಮ ಪ್ರಧಾನಮಂತ್ರಿ ಹೇಳ್ತಾರೆ, ನಮ್ಮಲ್ಲಿ ರಕ್ಷಣಾ ಸಚಿವರು ಹೇಳ್ತಾರೆ, ಅವರ ಆದೇಶವನ್ನು ನಮ್ಮ ಸೇನಾ ಮುಖ್ಯಸ್ಥರು, ಈಗ ನಮ್ಮ ಮೂರು ಮುಖ್ಯಸ್ಥರಿಗೆ ಒಬ್ಬ ಇನ್ನೊಬ್ಬರು ಮುಖ್ಯಸ್ಥ ಇದ್ದಾರೆ, CDS ಅಂತ.
ಹೌದು, CDS.
ಹೀಗಾಗಿ ನಮ್ಮಲ್ಲಿ ಒಳ್ಳೆಯ ಸಾಮರಸ್ಯ ಉಂಟು.
ಹ್ಞೂ
ಮತ್ತು ನಮ್ಮ ಇವರು ಸೈನ್ಯದ ಅಧಿಕಾರಿಗಳಿಗೆ ಸಂಪೂರ್ಣ ಒಂದು ಸ್ವಾತಂತ್ರ್ಯ ಕೊಟ್ಟಲ್ಲಿ ಏನು ಮಾಡ್ತಾರೆ ಹೇಳಿದರೆ, ಅಡಗು ತಾಣಗಳನ್ನು ಎಲ್ಲಿ ನಾವು ಸ್ಟ್ರೈಕ್ ಮಾಡಬೇಕು, ಎಲ್ಲಿ ದಾಳಿ ಮಾಡಬೇಕು, ಸಂಭಾವಿತ ಈ ಉಗ್ರವಾದಿಗಳು ಎಲ್ಲಿದ್ದಾರೆ ಅವರನ್ನು ಮಾತ್ರ ನಾಶಪಡಿಸುವುದು, ಮತ್ತು ಆಕ್ರಮಿತ ಕಾಶ್ಮೀರದಲ್ಲಿ ನಮ್ಮ ಪ್ರದೇಶವನ್ನು ತಗೊಳ್ಳುವ ಒಂದು ಯೋಚನೆ ಮಾತ್ರ ಇಲ್ಲಿ ಇರ್ಬೋದು. ಯಾಕೆಂದರೆ ನಾವು ಮತ್ತೊಮ್ಮೆ ಹೇಳ್ತೇನೆ, ಈ ಯುದ್ಧದಲ್ಲಿ ಬಲಿಯಾಗುವ ಅಮಾಯಕ ನಾಗರಿಕರನ್ನು ನಾಶ ಮಾಡುವ ಒಂದು ಕೆಲಸವನ್ನು ನಮ್ಮ ರಾಜಕೀಯ ನೇತಾರರು ಮನಸ್ಸಲ್ಲಿ ಇಟ್ಕೊಳ್ಳುವುದಿಲ್ಲ. ಯಾಕೆಂದರೆ ರಕ್ತಪಾತಕ್ಕೆ ಇನ್ನೊಂದು ರಕ್ತಪಾತ ಮಾಡುವಂಥ ಒಂದು ಆ ಮನೋಭಾವದ ಭಾರತ ನಮ್ಮದಲ್ಲ. ಯಾಕೆಂದರೆ ನಮ್ಮಲ್ಲಿ ಸಹಿಷ್ಣುತೆ ಇದೆ, ಶಾಂತಿ ಪ್ರಿಯರು ನಾವು.
ಎರಡು ತಪ್ಪುಗಳು ಸೇರಿದರೆ ಒಂದು ಸರಿ ಆಗೋದಿಲ್ಲ ಅಂತಾರೆ.
ಹೌದು, ಆ ಕಾರಣ ನಾವು ಇದನ್ನು ನೋಡ್ತೇವೆ. ಅವರು ನಮ್ಮ ಸೈನ್ಯ ನಮ್ಮ ಏನು ವ್ಯೂಹ ರಚನೆ ಮಾಡಿ ಕಾದಿದ್ದಾರಲ್ಲ, ಮುಖ್ಯವಾಗಿ ಇಲ್ಲಿ ವಾಯುದಳ ತುಂಬ ಸಜ್ಜಾಗಿದೆ. ಯಾಕೆಂದರೆ ನಾನು ಈ ವಾಯು ದಳದ ಒಂದು ಕ್ಷೇತ್ರದಲ್ಲಿ ನಾನು ಅನುಭವ ಇದು ಹೇಳಬಹುದು. ಯಾಕೆಂದರೆ ಈ ಎಲ್ಲ ಈ ಏನು ಘೋಷಿತ ಪ್ರದೇಶಗಳಲ್ಲಿದೆಯಲ್ಲ, ಅಲ್ಲಲ್ಲಿ ದುರ್ಗಮವಾಗಿದೆ.
ಹ್ಞೂ
ಅಲ್ಲಿ ಟ್ಯಾಂಕರ್ ಆಗಲಿ ಯಾವ ವಾಹನಗಳು ಹೋಗೋ ಸ್ಥಿತಿಯಲ್ಲಿ ಇರುವುದಿಲ್ಲ. ಅಲ್ಲೆಲ್ಲ ಕಾರ್ಯಾಚರಣೆ ಮಾಡೋದು ನಮ್ಮ ವಾಯುದಳದ ಆಕ್ರಮಣ ಮಾಡುವಂತಹ ನಮ್ಮ ಡ್ರೋನ್ ಇರ್ಬೋದು, ಲಘು ಯುದ್ಧ ವಿಮಾನ ಇರ್ಬೋದು, ಅಥವಾ ಅದರಿಂದ ಮೀರಿದ ನೆಲೆಯಲ್ಲಿ ದೊಡ್ಡ ವಿಮಾನಗಳನ್ನು ನಾವು ಬಳಸ್ಬೋದು.
S.
ಆದರೆ ನಮ್ಮ ಉದ್ದೇಶ ಏನು ಹೇಳಿದರೆ, ಭಯೋತ್ಪಾದಕರು ಇಂಥ ಹಾನಿಯನ್ನು ಮಾಡಿದಂಥವರನ್ನು ಅಥವಾ ಇಂಥ ಒಂದು ಅಡಗುತಾಣಗಳಿದ್ದ ಉಂಟಲ್ಲ, ಅದನ್ನು ನಾಶ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಉಳಿದು ಅವರು ಇನ್ನೂ ತೊಂದರೆ ಮಾಡಿದರೆ ನಾವು ನಮ್ಮ ಆಕ್ರಮಿತ ಪ್ರದೇಶವನ್ನು ಕಾಶ್ಮೀರದಿಂದ ಮತ್ತೆ ನಾವು ಪಡೆಯುವ ಒಂದು ಕೆಲಸವನ್ನು ಮಾಡುವ ಯೋಚನೆ ಖಂಡಿತವಾಗಿ ನಮ್ಮ ನೇತಾರರಿಗಿದ್ದಾರೆ. ಯಾಕಂದರೆ ಈ ಕೆಲಸವನ್ನು ಮಾಡಿದರೆ ನಮ್ಮ ಭಾರತ ದೇಶದ ನಾಗರಿಕರಲ್ಲದೆ ಇಡೀ ಜಗತ್ತಿನ ಒಂದು ನೈತಿಕ ಬೆಂಬಲ ನಮಗೆ ಉಂಟು.
ಎಸ್ ಎಸ್. ಹ್ಞೂ.
ಯಾವ ದೇಶದ ಒಂದು ಆಕ್ರಮಿತ ಪ್ರದೇಶವನ್ನು ಆ ದೇಶ ತಗೊಳ್ಬೇಕು ಅಂತೆಂಬ ಹಠ ಖಂಡಿತ ಇರ್ತದೆ. ಹೀಗಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.